ಈಗ ಹೇಳೋಣ, ನಿಮ್ಮ ಮೊದಲಿಗೆ ನಿಮ್ಮ ಪರಿಚಯ ಅಣ್ಣ.
ಪಂಪನಗೌಡ ಅಂತೇಳಿ. ನಮ್ಮ ಬಳ್ಳಾರಿ ಜಿಲ್ಲಾ. ನಾವು ಸಿದ್ದಮ್ಮನಹಳ್ಳಿ ಗ್ರಾಮದವರು. ನಾವು ಇಲ್ಲಿ ಕಣಕಲ್ಗೆ ಮೂರು ಕಣಕಲ್ ಕ್ರಾಸ್ ಹತ್ರ ನಾವು ನರ್ಸರಿ ಕೊಡೋಕೆ 3 ವರ್ಷದಿಂದ ಕೊಡ್ತಾ ಇದ್ದೀವಿ. ಇದು ನಾವು ಈ ವರ್ಷ ಮತ್ತೆ ಜುಲೈ 4ನೇ ತಾರೀಕಿಗೆ ನಾವು ನರ್ಸರಿ ಕೊಟ್ಟಿದ್ವಿ. ಆ ದಿನ 2 ದಿನ ಮೊದಲು ಈ vaalagro ಕಂಪ್ನಿಯವರು ಬಂದು ನಮಗೆ ಮಾಹಿತಿ ಕೊಟ್ಟರು. ಇದರ ನಿಮಗೆ ಐಮ್ಯಾಕ್ಸ್ ಅನ್ನೋದ್ರಲ್ಲಿ ನಿಮಗೆ ರೂಟ್ಸ್ ಚೆನ್ನಾಗಿ ಬರ್ತದೆ ಸರ್, ಕೊಕೊಪೀಟಲ್ಲಿ ಯೂಸ್ ಮಾಡಿ. ಅದನ್ನು ಇದು ಆ ಒಂದು ಐಟಮ್ ಯೂಸ್ ಮಾಡೋದ್ರಿಂದ ಮೈಕ್ರೋರೈಸ ಜಾಸ್ತಿ ಆಗಿ ನಿಮಗೆ ಫಂಗಸ್ ಆಗಲಿ ಬೇರೆ ಬೇರೆ ಪ್ರಾಬ್ಲಮ್ ಇಲ್ದಂಗೆ ರೂಟ್ಸ್ ಎಲ್ಲ ಭಾಳ ಚೆನ್ನಾಗಿ ಬರ್ತದಂದ್ರು.
ಬರುತ್ತೆ.
ನಾನು ಮೈಕ್ರೋರೈಸ ಬದಲು ಆ ಒಂದು ಐಟಮ್ ಯೂಸ್ ಮಾಡಿ ಭಾಳ ಚೆನ್ನಾಗಿದೆ. ಇವತ್ತಿಗೆ 28 ದಿನ ಆಗಿದೆ. ನಾವು ನರ್ಸರಿಯಿಂದ ಬೆಡ್ಡಿಂಗ್ ಇಟ್ಟು 20 ದಿನ ಆಗಿದೆ. ರೂಟ್ಸ್ ಭಾಳ ಚೆನ್ನಾಗಿ ಬಂದಿದೆ, ಈ ರೀತಿ ಬಂದಿದೆ. ಯೂಸ್ ಮಾಡಿದ್ದು.
ಯೂಸ್ ಮಾಡಿ.
ಇದು ಯೂಸ್ ಮಾಡಲಾರ್ದಿದ್ದು ಪಕ್ಕದ್ದು ಫಾರ್ಮರ್ ಅವ್ರದ್ದು.
ಅಂತ ರೂಟ್ಸ್ ಏನು ಬಂದಿಲ್ಲ, ವೈಟ್ ರೂಟ್ಸು?
ವೈಟ್ ರೂಟ್ಸ್ ಏನು ಬಂದಿಲ್ಲ, ಬಟ್ ಗಿಡ ಸತೆ ಹೈಟು ಭಾಳ ಚೆನ್ನಾಗಿದೆ. ಸ್ಟಂಬು ಸಹ ಗಟ್ಟಿ ಇದೆ.
ಕಡ್ಡಿ ದಪ್ಪ. ಹಾಂ ಹಾಂ
ಕ್ವಾಲಿಟಿ ಇದೆ, ಯೂಸ್ ಮಾಡ್ಬೋದು. ಈ ಒಂದು ಪ್ರಾಡಕ್ಟ್ ವಾಲಗ್ರದ್ದು ಐರೋಮ್ಯಾಕ್ಸ್ ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದು, ಭಾಳ ಚೆನ್ನಾಗಿದೆ. ಇದಾದ ನಂತರ ಮತ್ತೆ ಲಾಸ್ಟ್ ಒಂದು 15 ದಿನ, ಇದು ನಾವು 5 ದಿನದ ಹಿಂದೆ Radifarm ಅನ್ನೋದನ್ನ ಯೂಸ್ ಮಾಡಿದ್ವಿ.
Radifarm.
40 ml ಹಾಕೊಂಡು ಅದಕ್ಕೆ ಅದು ಒಂದು ಇದೈತೆ, PCT 10 ಅಂತೇಳಿ ಕೊಳೆ ರೋಗಕ್ಕೆ ಪ್ಲಸ್ ರ್ಯಾಡಿ ಫಾರ್ಮ್ ಎರಡು ಯೂಸ್ ಮಾಡಿದ್ವಿ. ಇವತ್ತು ನೋಡಕ್ ಬಂದಿದೆ, ಹೆಂಗ್ ಬಂದಿದೆ ಅಂತೇಳಿ. ಭಾಳ ಚೆನ್ನಾಗಿ ಬಂದಿದೆ. ಗ್ರೋತ್ ಆಗಲಿ, ಗ್ರೀನ್ನೆಸ್ ಆಗಲಿ, ಒಳ್ಳೆ ಶೈನಿಂಗ್ ಆಗಲಿ, ಏನು ತೊಂದರೆ ಇಲ್ಲ, ಎಲ್ಲಿ ರೋಗನೂ ಇಲ್ಲ. ಭಾಳ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. vaalagro products ಯಾವಾಗಲೂ ಚೆನ್ನಾಗಿದ್ದಾವೆ. ಅದರಲ್ಲಿ ಈ ಸರಿ ನಾನು ಯೂಸ್ ಮಾಡಿದ್ದು ಭಾಳ ಚೆನ್ನಾಗಿದೆ. ಈ ಟೈಮಲ್ಲಿ ಯೂಸ್ ಮಾಡಿದ್ದು ಮುಂದೆ ಭಾಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಂತ ಭಾವಿಸಿದ್ದೀನಿ. ಆಲ್ಮೋಸ್ಟ್ ರೈತರು ಯೂಸ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ.